ಅಂಬರುಗದಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯುಳ್ ಅಂಬಿಕಾಸುತ ವಿಘ್ನರಾಜನ ಬಿರಿದು ಸಂಸುದಿಸಿ ಅವನಿಧಿಗಾತ್ಮಜೆಗೆ ಕೈ ಮುಗಿದ ಪೂಜಾತನವಾಣಿಯ ಪಾದ ಪೂಜೆಗೆ ಒಡಮಡವಾಣಿ ಬೆದಿ ಕಥಾಮೃತವು.
ಆಮಯ ಪರಿಗಣಿಸುತ್ತ ಸುರಭಿಮಯ ಪರಿಗಣಿಸಿ ಜೀವನದಿ ಭಾಗ್ಯವ ಕರುಣಿಸುವ ವರತರಣಿ ಸಂಜ್ಞಾತರಳ ಅಶ್ವಿನಿ ದಿವಿಜಯೋ. ಭಾಗ್ಯವ ಕರುಣಿಸುವ ವರತರಣಿ ಸಂಜ್ಞಾತರಳ ಅಶ್ವಿನಿ ದಿವಿಜರು. ಸುರಭಿಷಕ್ವರರೆನಿಸುತ್ತ ಆಮಯ ಪರಿಗಣಿಸಿ. ಆ ಆ ಆ
ತಮ್ಮ ನಮ್ಮೇರುವರ ಯೋಗ ಭಾಗ್ಯವಾಯಂಬಂತೆ ಸಂಜ್ಞಾದೇವಿ ಸೂರ್ಯ ದಂಪತಿಗಳ ಮಕ್ಕಳಾಗಿ ಈ ಪ್ರಪಂಚದ ಬೆಳಕನ್ನು ಕಂಡೆವು. ಅಶ್ವಿನಿ ದೇವತೆಗಳು ಎಂಬುದಾಗಿ ನಮಗೆ ಹೆಸರನ್ನು ಇಟ್ಟರು. ತಮ್ಮ, ಎಲ್ಲರ ಹಾಗೆ ನಮ್ಮ ಹುಟ್ಟು ಅಲ್ಲವಂತೆ, ವಿಶೇಷ ಇದೆ. ನಮ್ಮ ತಾಯಿ ಸಂಜ್ಞಾದೇವಿ ತಂದೆಯ ಜ್ವಾಲೆಯನ್ನು ಸಹಿಸುವುದಕ್ಕೆ ಸಾಧ್ಯವಿಲ್ಲದೆ ತಂದೆಯನ್ನು ಬಿಟ್ಟು ಎಷ್ಟೋ ದೂರ ಹೊರಟು ಹೋದಂತೆ. ಏನು ಹೆಂಡತಿ ಬರಲಿಲ್ಲ ಎಂಬುದಾಗಿ ಕಾದು ಕಾದು ನಮ್ಮ ತಂದೆ ಸೂರ್ಯದೇವ ತಾಯಿಯನ್ನು ಹುಡುಕುತ್ತಾ ಮುಂದೆ ಹೋದಂತೆ. ಹೋಗುವ ಆ ಸಂದರ್ಭದಲ್ಲಿ ನಮ್ಮ ತಾಯಿ ಕುದುರೆಯ ರೂಪವನ್ನು ತಾಳಿ ತಪಸ್ಸನ್ನು ಆಚರಿಸ್ತಾ ಇದ್ರಂತೆ. ಆ ಕುದುರೆಯನ್ನು ಕಂಡಾಗ ನಮ್ಮ ತಂದೆ ಸೂರ್ಯದೇವರಿಗೆ ಯಾಕೋ ಏನೋ ಬೇಕು ಅಂತ ಆಯ್ತಂತೆ. ಆ ಕುದುರೆಯ ಸುಖವನ್ನು ಪಡೆದಂತೆ. ಹಾಗಾಗಿ ಹುಟ್ಟಿದವರೇ ಅಶ್ವಿನಿ ದೇವತೆಗಳಂತ ನಾವು ಹಾಗೆ ಹುಟ್ಟಿದ್ದೇವೆ. ಹಾಗಂತ ಈಗ ಸ್ವರ್ಗಲೋಕದಲ್ಲಿ ನಾವು ಜೀವಿತರಾಗಿ ಬೆಳೆಯುತ್ತಾ ಇದ್ದೇವೆ. ಆದ್ರೂ ನಮ್ಮ ಆಸೆ ಅಲ್ಲಿಗೆ ಪೂರೈಸಲಿಲ್ಲ. ಇನ್ನೊಂದು ಆಸೆ ಉಂಟು.
ಇರಮನು ಬಲ್ಲ ಸತ್ತ ಜೀವನ ಧರೆಯ ಮನುಕುಲ ಕನುದಿನವು.
ಇರಮನೋಬಲ ಸ್ವಸ್ಥ ಜೀವನ ಧರೆಯ ಮನುಕುಲಗನು ದಿನವೂ ದಿನ ತೆರಳಬೇಕು ದದೀಚಿಯಲ್ಲಿಗೆ, ತೆರಳಬೇಕು ದದೀಚಿಯಲ್ಲಿಗೆ ಅರಿಯಲ ಮಧುವಿದ್ಯೆಯ ತೆರಳಬೇಕು ದದೀಚಿಯಲ್ಲಿಗೆ ಅರಿಯಲ ಮಧುವಿದ್ಯೆಯ. ಆ
ಅಣ್ಣ, ಈ ಪ್ರಪಂಚದಲ್ಲಿ ವ್ಯಕ್ತಿಯೊಬ್ಬನ ಜೀವನ ಮರ ಹುಟ್ಟಿ ಮರ ಸತ್ತಂತಾಗಬಾರದು.
ಅಮ್ಮ, ಹಾ ಆಹಾ
ಆತ ಜೀವಿತಾವಧಿಯಲ್ಲಿ ಏನು ಮಾಡಿದ್ದಾನೆ ಎಂಬುದು ಪ್ರಪಂಚಕ್ಕೆ ತೋರ್ಪಡಿಸಬೇಕು.
ಸಾಧನೆ ಹಾ
ಅದಕ್ಕಾಗಿ ನಾವು ಈ ಹಿಂದೆ ಚ್ಯವನ ಮಹರ್ಷಿಗಳಿಂದ ನಾನಾ ರೀತಿಯ ವಿದ್ಯೆಯನ್ನು ಕಲಿತಿದ್ದೇವೆ.
ಹಾ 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 ಹೌದು ಹಾ
ನಾವು ಕಲಿತದ್ದು ಕೇವಲ ಬಿಂದುವಿನಷ್ಟೇ, ಇನ್ನು ಕಲಿಯಲಿರುವುದು ಸಮುದ್ರದಷ್ಟು.
ಹಾ ಹಾ ಹೌದು ಹಾ ಮತ್ತೆ
ಆದ ಕಾರಣ ನಾವು ಇಲ್ಲೇ ಇರುವುದಲ್ಲ, ನಮ್ಮ ವಿದ್ಯೆಯನ್ನು ಇನ್ನೂ ಕಲಿಯುವುದಕ್ಕೋಸ್ಕರವಾಗಿ ಸಾಮಾನ್ಯರ ಬಳಿಗೆ ಹೋಗುವುದಲ್ಲ.
ಹಾ ಮತ್ತೆ
ಭೂಲೋಕದಲ್ಲಿ ಶ್ರೇಷ್ಠನೆನಿಸಿದಂತಹ ದಧೀಚಿ ಮಹರ್ಷಿಗಳಿದ್ದಾರೆ, ಅವರ ಬಳಿಗೆ ಹೋಗಿ ಸಕಲ ವಿದ್ಯೆಯನ್ನು ಕಲಿಬೇಕು.
ಹಾ ಹೌದು ಹಾ ಹಾ
ಅದರಲ್ಲೂ ವಿಶೇಷವಾಗಿ ಮಧುವಿದ್ಯೆ ಎಂಬುದು ಅವರ ಬಳಿ ಇದೆಯಂತೆ, ದೇವೇಂದ್ರನಿಂದ ಅನುಗ್ರಹಿತವಾದದ್ದು.
ಹಾ ಹೌದು ಹಾ ಹಾ
ಆದ ಕಾರಣ ಆ ಮಧುವಿದ್ಯೆಯನ್ನು ನಾವು ಕಲಿಯಬೇಕು.
ಹೌದು ಹಾ ದಧೀಚಿ ಮಹರ್ಷಿಗಳ ಆಶ್ರಮಕ್ಕೆ ಪ್ರಯಾಣ.
ತಡ ಮಾಡುವುದು ಯಾಕೆ? ಆದಷ್ಟು ಬೇಗನೆ ಹೋಗೋಣ.
ಯಾರು ನೀವು ಬಂದು ಬೇಕೆ ಸೂರನು ಭಯ ರೂಪಧರಿಸಿ ಯಾರು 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 ನೀವು ಯಾರು ನೀವು ಯಾರು ಬಂದುದೇಕೆ ಸುರನು ಭಯ ರೂಪ ಧರಿಸಿ ಧಾರುಣಿಯೊಳು ಇಳಿದ ತೆರದಿ ತೋರುತ್ತಿರುವಿರಿ. ಧಾರುಣಿಯೊಳಗೆ ಇಳಿದ ತೆರದಿ ತೋರುತ್ತಿರುವಿರಿ. ಅಯ್ಯ, ಆರು ನೀವು ಬಂದುದೇಕೆ ಸುರನು ಭಯ ರೂಪ ಧರಿಸಿ? ಯಾರು?
ನಿಲ್ಲಿ ನಿಲ್ಲಿ ನಿಲ್ಲಿ.
ಪುಣ್ಯಾತ್ಮರೇ, ಮೊದಲಾಗಿ ವಂದಿಸಿಕೊಂಡಿದ್ದೇವೆ.
ಓ, ದೇವರು ಒಳ್ಳೇದು ಮಾಡಿ.
ಹಾ
ಆದ್ರೆ ನೇರವಾಗಿ ನೀವು ಒಳ ಪ್ರವೇಶ ಮಾಡೋದಕ್ಕೆ ಮನ ಮಾಡ್ತಾ ಇದ್ದೀರಿ.
ಹಾ ಆಶ್ರಮದತ್ತ ಬಂದಿದ್ದೇವೆ.
ಹೌದು, ಆದ್ರೆ ಯಾರಕ್ಕೆ ಅಪ್ಪಣೆ ಇಲ್ಲದೆ ಅಥವಾ ಯಾರತ್ರವೂ ಮಾತಾಡಿಸದೆ ನೇರವಾಗಿ ಮಠದ ಒಳಗೆ ಪ್ರವೇಶ ನಿಷಿದ್ಧ.
ಹಾ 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 ಓಹೋ, ಹಾಗಾಗಿ ವಿಚಾರಿಸುವುದಕ್ಕಾಗಿ ನೀವು ಮುಂದೆ ಬಂದಿದ್ದೀರಿ.
ಹೌದು,
ನಾವು ಬರುವಾಗಲೇ ಅರ್ಥವಾಗಲಿಲ್ವೇ ಸ್ವಾಮಿ?
ಅದೇ ನಾನು ಯೋಚನೆ ಮಾಡ್ತಾ ಇದ್ದೇನೆ.
ಹಾ,
ನೀವು ಯಾರು ಅಂತಲೇ ನನಗೆ ಗೊತ್ತಾಗಲಿಲ್ಲ.
ನಮ್ಮನ್ನು ಸರಿಯಾಗಿ ನೀವು ನೋಡಿದಂತಾದ್ರೆ ನೀವೇ ಯಾರೆಂಬುದನ್ನು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಉಂಟು.
ಹಾ, ಅದೇ ಅದೇ ನಾನು ಯೋಚನೆ ಮಾಡ್ತಾ ಇದ್ದೇನೆ.
ಹಾ
ಮನ್ಮಥನು ಬಹಳ ಚಂದ ಅಂತ ಕೇಳಿದ್ದೇನೆ ಅಲ್ವೇ?
ಹಾ ಹಾ ಹಾ
ಆಮೇಲೆ ಜಯಂತನು ಬಹಳ ಚಂದ ಅಂತ ಕೇಳಿದ್ದೇನೆ.
ಹಾ ಹಾ ಹೌದಪ್ಪ.
ನಾನು ನೋಡಲಿಲ್ಲ, ಹೇಳಿದ್ದನ್ನು ಕೇಳಿದ್ದೇನೆ. ನೀನು ಜಯಂತನೋ ನೀನು ಮನ್ಮಥನೋ ಹಾಗಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ ಹಾ ಹಾ
ಜಯಂತ ಮನ್ಮಥನಿಗೆ ಈ ಆಶ್ರಮದ ಅಗತ್ಯವೇ ಇರುವುದಿಲ್ಲ ಅಲ್ವೇ?
ಹಾ ಹೌದು.
ಹಾಗಾಗಿ ಯಾಕೆ ಬಂದಿದ್ದಾರೆ?
ಹಾ
ಅದು ನನಗೆ ಬೇಡ. ಮತ್ತೆ ಯೋಚನೆ ಮಾಡ್ತಾ ಇದ್ದೇನೆ, ಇಡೀ ಸೂರ್ಯಮಂಡಲವೇ ಇಬ್ಬಾಗವಾಗಿ ಈ ರೂಪವನ್ನು ತಳೆದು ಬಂದಿದೆಯೋ ಎನ್ನುವಂತ ಒಂದು ಭ್ರಮೆ ನನಗಾಗುತ್ತಾ ಇದೆ.
ಹಾ ಹಾ ಸಂದೇಹ.
ಹಾಗಾಗಿ ನೀವು ಯಾರು, ಇಲ್ಲಿ ಬರುವುದಕ್ಕೆ ಕಾರಣ ಏನು, ನಿಮ್ಮ ಹೆಸರೇನು, ಯಾರ ಅಗತ್ಯ ಉಂಟು, ಅಥವಾ ನನ್ನನ್ನು ನೋಡಲಿಕ್ಕೆ ಬಂದದ್ದ, ಗುರುಗಳ ದರ್ಶನಕ್ಕೆ ಬಂದದ್ದ, ಇದನ್ನು ಸ್ಪಷ್ಟವಾಗಿ ಹೇಳಬೇಕು.